ನಾವು ಈ ಶತಮಾನೋತ್ಸವದ ಒಂದು ಸುಸಂದರ್ಭ, ನಮ್ಮ ಅಪ್ಪನ ವಿದ್ಯಾಗುರುಗಳು ಪಲಿಮಾರು ಮಠದ ಶ್ರೀ ವಿದ್ಯಾಮಾನ್ಯ ತೀರ್ಥರ ಆ ಸುಸಂದರ್ಭಕ್ಕೆ ಒಂದು ಪಲಿಮಾರು ಮಠದ ಹರಿದ್ವಾರದಲ್ಲಿ ನಡೆದ ಕಾರ್ಯಕ್ರಮವನ್ನ ಅದೇ ಸಂದರ್ಭದಲ್ಲಿ ಅಲ್ಲಿ ಮುಗಿಸಿ ಇಲ್ಲಿ ಬಂದು ಶ್ರೀಮದ್ ಭಾಗವತವನ್ನು ನೆರವೇರಿಸಿಕೊಟ್ಟ ಹಿರಿಯರು ಇಲ್ಲಿ ಉಪನ್ಯಾಸ ನಡೆಸ್ತಾ ಇದ್ದಂಥ ವೇಳೆಯಲ್ಲಿ ನನಗೆ ಗೊತ್ತಾಯಿತು ಕಿರಿಯರು ಕೂಡ ಅಲ್ಲೇ ಇದ್ದಾರೆ ಅಂತ. ನಾನು ಅವರನ್ನ ಪ್ರಾರ್ಥಿಸಿಕೊಂಡೆ, ದಯವಿಟ್ಟು ನಮ್ಮಲ್ಲಿಗೆ ಒಂದು ಬಂದು ನಮಗೆ ತಮ್ಮ ಆಶೀರ್ವಾದವನ್ನು ಕೂಡ ನೀಡಬೇಕು ಅಂತ. ಪೂಜ್ಯರು ಕೇವಲ ನಾನು ಫೋನಿನಲ್ಲಿ ಕರೆದದ್ದು, ನಾನು ವೈಯಕ್ತಿಕ ಹೋಗುವ ಸ್ಥಿತಿಯಲ್ಲೂ ಇರಲಿಲ್ಲ. ಅದಕ್ಕೆ ಅವ್ರು ನೀವೇನು ಚಿಂತೆ ಮಾಡಬೇಡಿ, ನಾನು ಹಿರಿಯರ ಜೊತೆಗೆ ಬರ್ತೇನೆ ಅನ್ನುವ ಮಾತನ್ನು ಹೇಳಿ ಇವತ್ತು ಬಂದಿದ್ದಾರೆ. ಅವರು ನಮ್ಮನ್ನು ಆಶೀರ್ವದಿಸಬೇಕು ಅಂತ ನಾನು ಪ್ರಾರ್ಥಿಸ್ತೇನೆ.
ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೇ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಶ್ರೀ ಗುರುಭ್ಯೋ ನಮಃ. ಪರಮ ಪಾವನವಾದಂತಹ ಗಂಗಾ ನದಿಯ ಈ ತಟದಲ್ಲಿರುವಂತಹ ಹೃಷೀಕೇಶ ಎಂಬಂತಹ ಅಪೂರ್ವವಾದಂತಹ ಕ್ಷೇತ್ರ. ಇಲ್ಲಿ Bannanje govindacharyaರ 90ನೇ ವರ್ಷದ ಈ ಕಾರ್ಯಕ್ರಮ ಇಲ್ಲಿ ಆಗ್ತಾ ಉಂಟು. ಈ ದಿನ ಅವರ ಬಗ್ಗೆ ತುಂಬಾ ಒಡನಾಟ ಇದ್ದವರು ಮಾತನಾಡಲಿಕ್ಕಿರುವಂತಹ ಸಮಯ ಇದು. ನನಗೆ ಅವರ ಒಡನಾಟ ತುಂಬಾ ಆಗಲೇ ಇಲ್ಲ, ಎಲ್ಲೋ ಒಂದೆರಡು ಸಲ ಆಶ್ರಮ ಆದ್ಮೇಲೆ ಭೇಟಿಯಾಗಿದ್ದೇನೆ. ಆಶ್ರಮ ಆಗುವ 2 ದಿನ ಹಿಂದೆ ಭೇಟಿಯಾಗಿದ್ದೇನೆ. ಹೆಚ್ಚು ಕಡಿಮೆ ಒಂದು 3-4 ಸಲ ಅವರ ಭೇಟಿ ನನಗೆ ಆಗಿದೆ ಹೊರತು ಹೆಚ್ಚು ನನಗೆ ಭೇಟಿಯನ್ನು ಆಗಲಿಲ್ಲ. ಆದರೂ ಕೂಡ ಅದರೆಲ್ಲ ನನಗೆ ಅವರ ಬಗ್ಗೆ ತುಂಬಾ ನನಗೆ ವಿಷಯ ಗೊತ್ತಾಗಿದೆ. ಅವರು ನಾನು ಆಶ್ರಮ ಮೊದಲು ಹೋದಂತ ಸಮಯದಲ್ಲಿ ಪ್ರಾಯ ನಾನು ಅದನ್ನು ಅವರ ಭೇಟಿಯಾಗೋದು ಮೊದಲೇ ಇರಬಹುದು. ಆ ಸಮಯದಲ್ಲಿ ಹೇಳುವಂತಹ ಮಾತು ತುಂಬಾ ಅಪೂರ್ವವಂತಹ ಮಾತು. ಅವರು ಒಳ್ಳೆ ಪೀಠಕ್ಕೆ ಹೋಗ್ತಿದ್ದೀರಿ, ಒಳ್ಳೆ ಅಧ್ಯಯನ ಮಾಡಿ, ಒಳ್ಳೆ ಸಾಧನೆಯನ್ನು ಮಾಡಬೇಕು, ಆಚಾರ್ಯರ ಗ್ರಂಥವನ್ನ ಚೆನ್ನಾಗಿ ಅಧ್ಯಯನ ಮಾಡಿ ಆಚಾರ್ಯ ತತ್ವವನ್ನ ಪ್ರಸಾರ ಮಾಡಬೇಕು ವಿಚಾರವನ್ನು ಹೇಳಿದಂಥದ್ರಲ್ಲಿ ಅವರು ಒಂದು ಮಾತನ್ನು ಹೇಳಿರ್ತಾರೆ. ಆ ಗ್ರಂಥಗಳಲ್ಲಿ, ಆಚಾರ್ಯ ಗ್ರಂಥಗಳಲ್ಲಿ ಒಂದು ಗ್ರಂಥ ತುಂಬಾ ಅಪೂರ್ವವಂತಹ ಗ್ರಂಥ ಅದು. ಸದ್ಯಕ್ಕೆ ನೀನು ಅದನ್ನು ಅಧ್ಯಯನ ಮಾಡಬೇಡ, ನಾನು ಆಗ ಇನ್ನೂ ಆಶ್ರಮ ಆಗಲಿಲ್ಲ, ಏಕೋಸ್ಕರ ಮಾಡ್ತಿದ್ರು ಅವರು. ನೀನು ಅಧ್ಯಯನ ಮಾಡಬೇಡ ಅದನ್ನ, ನಿನ್ನ ಎಲ್ಲ ಅಧ್ಯಯನ ಆದ ಮೇಲೆ, ಅಂದ್ರೆ ಹೆಚ್ಚು ಕಡಿಮೆ ವೇದಗಳು, ಪುರಾಣಗಳು, ಭಾಗವತ ಇದೆಲ್ಲವೂ ಕೂಡ ಅಧ್ಯಯನ ಆದ ಮೇಲೆ ಆ ಒಂದು ಗ್ರಂಥವನ್ನು ಅಧ್ಯಯನ ಮಾಡು ಅಂತ ಹೇಳ್ತಾರೆ. ಅದು ಯಾವುದೆಂದರೆ ಮಹಾಭಾರತ ತಾತ್ಪರ್ಯ ಎಂಬಂತಹ ಆಚಾರ್ಯ ಮಾಡಿದಂತಹ ಅಪೂರ್ವವಾದಂತಹ ಗ್ರಂಥ.
ಸುಮಾರು 500 ಶ್ಲೋಕವುಳ್ಳಂತಹ, 5000 ಶ್ಲೋಕವುಳ್ಳಂತಹ ಮಹಾಭಾರತದ ವಿಚಾರವನ್ನ ಹಾಗೆ ಭಾಗವತದಲ್ಲಿ ಬರುವಂತಹ ಕೃಷ್ಣನ ಕಥೆಯನ್ನು ತಿಳಿಸುವಂತಹ ಒಂದು ಚಿಕ್ಕ ಗ್ರಂಥ ಅಂತದ್ದು. ನೋಡ್ಲಿಕ್ಕೆ ನಮಗೆ ಮಹಾಭಾರತ ಎಲ್ಲ ಕಥೆ ಗೊತ್ತಾಗ್ತದೆ ನಾವು ಇರಬಹುದು. ಮೇಲ್ನೋಟಕ್ಕೆ ನೋಡ್ತಾ ಹೋದಾಗ ಇಡೀ ಮಹಾಭಾರತದಲ್ಲಿ ವಿಶೇಷವಾಗಿ ಆ ಇಡೀ ಕಥೆಯನ್ನು ಹೇಳ್ಕೊಂಡು ಹೋಗ್ತಾರೆ ಆಚಾರ್ಯರು. ಭಾಗವತದಲ್ಲಿ ಬರುವಂತಹ ಕೃಷ್ಣ ಕಥೆಯನ್ನು ವಿಸ್ತಾರವಾಗಿ ಹೇಳ್ಕೊಂಡು ಹೋಗ್ತಾರೆ. ಇಷ್ಟರಲ್ಲಿ ಕಾಣುವಂಥದ್ದು ಅವರೇ ಹೇಳ್ತಾರೆ ಏನಂದ್ರೆ, ಮೇಲ್ನೋಟಕ್ಕೆ ಇಷ್ಟ ಕಾಣ್ತದೆ ಹೌದು, ಆದ್ರೆ ಒಂದು ವಿಚಾರ ನೆನಪಿಟ್ಟುಕೋ, ಇದನ್ನ ಈಗ ನೀವು ಅಧ್ಯಯನ ಮಾಡಬೇಡ, ಎಲ್ಲ ಶಾಸ್ತ್ರ ಅಧ್ಯಯನ ಆದ ಮೇಲೆ ಕೊನೆಯಲ್ಲಿ ಅಧ್ಯಯನ ಮಾಡು ಅಂತ ಹೇಳ್ತಾರೆ. ನನಗೆ ಯಾಕೆ ಅಂತ ಗೊತ್ತಾಗಿಲ್ಲ, ಆಯ್ತು ಅಂತ ಹೇಳಿ ನಾನು ಬಂದಿದ್ದೆ. ಅದಾದ ಮೇಲೆ ಗುರುಗಳು ಅದನ್ನ ದೊಡ್ಡ ದೊಡ್ಡ ಸಮಯಗಳಲ್ಲಿ ಮಹಾಭಾರತ ಪಾಠವನ್ನು ಕೇಳಲಿಕ್ಕೆ ಹೇಳಿದಾಗ ನಾವು ಹೋದ ಸಮಯದಲ್ಲಿ ಅವರದ್ದೇ ಪುಸ್ತಕ, ಬನ್ನಂಜಾಚಾರ್ಯ ತಾವು ಮಾಡಿದಂತಹ ಪುಸ್ತಕ, ಅದು ಮಠದಿಂದ ಪ್ರಿಂಟ್ ಆದಂತಹ ಪುಸ್ತಕ, ಅದನ್ನು ಇಟ್ಟುಕೊಂಡು ನಾನು ಪಾಠಕ್ಕೆ ಅಂತ ಹೋಗ್ತಿದ್ದೆ. ಅದರಲ್ಲಿ ಅವರು ಮೇಲ್ಗಡೆ ಆಚಾರ್ಯರ ಮಹಾಭಾರತ ತಾತ್ಪರ್ಯ, ಕೆಳಗಡೆ ಅವರದ್ದು ವ್ಯಾಖ್ಯಾನ, ತುಂಬಾ ಅಪೂರ್ವವಾದಂತಹ ವ್ಯಾಖ್ಯಾನ ಅದು. ಯಾಕೆಂದ್ರೆ ಅವರು ಹೇಳಿದಂತಹ ಮಾತು ನನಗೆ ಅವಾಗ ನೆನಪು ಬಂತು. ಅವರು ಆ ಆಚಾರ್ಯರು ನಾನು ಹೇಳಿದ ಹಾಗೇನೆ ಮೇಲ್ನೋಟಕ್ಕೆ ಕಾಣುವಂಥ ವಿಚಾರ ಅಷ್ಟೇ, ಮಹಾಭಾರತ ಮತ್ತು ಭಾಗವತ ಉಂಟು ಎಂಬುದಾಗಿ. ಅಷ್ಟು ಮಾತ್ರ ಅಲ್ಲ, ಅದು ಎಲ್ಲಾ ಶಾಸ್ತ್ರಗಳ ಸಾರಭೂತವಾದಂತಹ ಒಂದು ಗ್ರಂಥ ಹೇಳಿದ್ರೆ ಅದು ಆ ಮಹಾಭಾರತ ತಾತ್ಪರ್ಯ ನಿರ್ಣಯ. ಯಾಕಂದ್ರೆ ಅಷ್ಟರಲ್ಲೂ ಬರುವಂತಹ ಎಲ್ಲಿ ಸಮಸ್ಯೆ ಬಂದಿದೋ ಅಷ್ಟಕ್ಕೂ ಉತ್ತರ ಕೊಡುವಂತಹ ಅಪೂರ್ವ ಗ್ರಂಥ ಅದು ಈ ಗ್ರಂಥ ಅಂತ ಹೇಳ್ತಾರೆ. ಅದು ಯಾಕಂದ್ರೆ ವ್ಯಾಖ್ಯಾನ ನೋಡ್ತಾ ಹೋದಾಗ ಅಲ್ಲಿ ಬರುವಂತಹ ಆಚಾರ್ಯರ ಗ್ರಂಥದಲ್ಲಿರುವಂತಹ ಒಂದೊಂದು ಅಕ್ಷರಕ್ಕೂ ಕೂಡ ಚೆನ್ನಾಗಿ ಅರ್ಥವನ್ನ ಆ ಗೋವಿಂದಾಚಾರ್ಯ ಹೇಳ್ಕೊಂಡು ಹೋಗ್ತಾರೆ. ಅದರಿಂದಾಗಿ ಆ ಮಧ್ವಾಚಾರ್ಯರ ಆ ಗ್ರಂಥದಲ್ಲಿರುವಂತಹ ಆ ಒಂದೊಂದು ಅಕ್ಷರಕ್ಕೆ ಮಹತ್ವವನ್ನ ತಿಳಿಸುವವರು ಅದು ಒಳ್ಳೆ ಒಳ್ಳೆ ರೀತಿಯಲ್ಲಿ ವ್ಯಾಖ್ಯಾನ ಮಾಡಿದವರು ಅದು ಗೋವಿಂದಾಚಾರ್ಯರು. ಅವರ ಮಾತು ನನಗೆ ಆವಾಗ ನೆನಪು ಬಂತು. ಅಂದ್ರೆ ಯಾಕೆ ಅವರು ಈ ರೀತಿ ಹೇಳಿದ್ರು ಎಂಬ ವಿಚಾರ ನನಗೆ ಅವಾಗ ಗೊತ್ತಾಗಿತ್ತು. ಅಂದ್ರೆ ನನಗೆ ಈ ಶಾಸ್ತ್ರ ವಿಚಾರದಲ್ಲಿ ನನಗೆ ಹೆಚ್ಚು ಒಳಗಡೆ ಸಿಗ್ಲಿಲ್ಲ. ಆದರೂ ಕೂಡ ಅವರ ಈ ವ್ಯಾಖ್ಯಾನ ನೋಡಿದಾಗ ಅವರ ಪಾಂಡಿತ್ಯ ಎಂತದ್ದು, ಪುರಾಣ ಇರಬಹುದು, 18 ಪುರಾಣ, ವೇದ ಮಂತ್ರಗಳು, 4 ವೇದಗಳು, ಎಲ್ಲೆಲ್ಲಿ ಯಾವ ಸಮಯಕ್ಕೆ ಬೇಕಾ ಸಮಯಕ್ಕೆ ಸರಿಯಾದಂತಹ ಆ ಕೆಲವೊಂದು ವಾಕ್ಯವನ್ನು ಕೊಡ್ತಾ ಅಪೂರ್ವವಾದಂತಹ ಅರ್ಥವನ್ನ ಆ ಗೋವಿಂದಾಚಾರ್ಯ ಹೇಳ್ಕೊಂಡು ಹೋಗ್ತಾರೆ. ಅಂದ್ರೆ ಅವರ ಪಾಂಡಿತ್ಯ ಅಷ್ಟು ಚೆನ್ನಾಗುಂಟು. ನಮಗೆ ಶಾಸ್ತ್ರದಲ್ಲಿ ಹೇಗೇನೋ ಹಾಗೇನೆ ಕನ್ನಡದಲ್ಲೂ ಕೂಡ ಹಾಗೇನೆ ಅದನ್ನ ಭಾಷಾಂತರ ಮಾಡಿ ಕನ್ನಡಕ್ಕೆ ಮಾಡಬೇಕಾದ್ರೆ ಅಲ್ಲೂ ಕೂಡ ವಿಶೇಷವಾಗಿ ಆ ಆಚಾರ್ಯರ ಗ್ರಂಥದಲ್ಲಿ ಇರುವಂತಹ ಅಷ್ಟೂ ಪ್ರಮೇಯನ್ನ, ಉದಾಹರಣೆಗೆ ದ್ವಾದಶಸೂತ್ರ ಇರಬಹುದು, ನಮ್ಮ ಪರಂಪರೆ ಬಂದಂತಹ ರಾಘವೇಂದ್ರ ಮಾಡಿದಂತಹ ಮಂಗಲಾಷ್ಟಕ, ರಾಮಸಂದೇಶ ಇರಬಹುದು, ಇದೆಲ್ಲವನ್ನೂ ಕೂಡ ಕನ್ನಡಕ್ಕೆ ಅವರು ಭಾಷಾಂತರ ಮಾಡಿದ್ದಾರೆ, ಪದ್ಯ ರೂಪದಲ್ಲಿ ಮಾಡಿದ್ದಾರೆ. ಅಲ್ಲಿರುವಂತಹ ಅಷ್ಟೂ ವಿಚಾರಗಳನ್ನು ಕೂಡ ಇಲ್ಲಿ ಚೆನ್ನಾಗಿ ಕೊಡ್ತಾ ಹೋಗ್ತಾರೆ. ನೋಡಿ, ಅವರು ಮಾಡುವಂತಹ ಕೆಲವೊಂದು ಅಪೂರ್ವ ಗ್ರಂಥಗಳಲ್ಲಿ ಆ ವ್ಯಾಖ್ಯಾನ ಮಾಡುವ ಕ್ರಮ ಚೆನ್ನಾಗಿ ಹೇಳಬೇಕಾದರೆ, ಒಂದು ಮೇಲ್ಗಡೆ ಮೂಲದಲ್ಲಿ ಬರುವಂತದ್ದು, ಉದಾಹರಣೆಗೆ ಮಂಗಲಾಷ್ಟಕ ಇವತ್ತು ಬೆಳಿಗ್ಗೆ ನಾವು ಕೇಳಿದ್ದೆವು, ಕನ್ನಡದದು ಸಂಸ್ಕೃತವಾಗಬೇಕಾದರೆ ಅದರಂತೆ ಅದರ ಮಾಡಿದಂತಹ ಮಂಗಲಾಷ್ಟಕ ಉಂಟು. ಅದರಲ್ಲಿ ಒಂದು ಕಡೆ ಎರಡನೇ ಶ್ಲೋಕದಲ್ಲಿ ಬರುವಂತಹ ಒಂದು ಸಮಸ್ಯೆಯಲ್ಲಿ ಅಲ್ಲಿ ಹೇಳಬೇಕಾದ್ರೆ ನಮ್ಮ ತಾರತಮ್ಯ ಪ್ರಕಾರ ಹೇಗೆ ಹೇಳಬೇಕಾದ್ರೆ, ಭಗವಂತ ಮೊದಲ ಕಕ್ಷೆಯಲ್ಲಿ, ಅದಾದ ಮೇಲೆ ಲಕ್ಷ್ಮೀದೇವಿ, ಅದಾದ ಮೇಲೆ ಬರುವಂತದ್ದು ಬ್ರಹ್ಮದೇವರು ಮತ್ತು ವಾಯುದೇವರು. ಇದರ ಬಗ್ಗೆ ಹೇಳ್ಕೊಂಡು ಹೋಗಬೇಕು. ಆ ಮಂಗಳಾಷ್ಟಕದಲ್ಲಿ ಎರಡನೇ ಪದ್ಯದಲ್ಲಿ ಅದೇ ಇರುವಂತದ್ದು, ಬ್ರಹ್ಮ ವಾಯು ಗಿರೀಶ ಶೇಷಗರುಡ ಎಂಬುದಾಗಿ ಹೇಳ್ಕೊಂಡು ಹೋಗ್ತಾರೆ. ಅಲ್ಲಿ ಹೇಳಬೇಕಾದ್ರೆ ಬ್ರಹ್ಮ ಅಂತ ಹೇಳ್ತಾರೆ, ಅದಾದ ಮೇಲೆ ವಾಯು ಗಿರೀಶ ಶೇಷಗರುಡ ಅಂತ ಹೇಳ್ಕೊಂಡು ಹೋಗ್ತಾರೆ. ಅಂದ್ರೆ ಮಂಗಳಾಷ್ಟಕವನ್ನು ಮಾಡಬೇಕಾದರೆ ರಾಜರಾಜ ತೀರ್ಥರು ಸ್ವಲ್ಪ ಅಲ್ಲಿ ಒಂದು ಎಡವದ ಹಾಗೆ ಮಾಡಿರ್ತಾರೆ. ಯದ್ಯಪಿ ಬ್ರಹ್ಮದೇವರು ವಾಯುದೇವರು ಒಟ್ಟಿಗೆ ಬರಬೇಕಿತ್ತು, ಬ್ರಹ್ಮನನ್ನು ಮತ್ತು ವಾಯುವನ್ನು ಒಟ್ಟಿಗೆ ಹೇಳಿ ಗಿರೀಶ ಶೇಷಗರುಡ ಅಂತ ಹೇಳಬೇಕಿತ್ತು. ಅದು ಬಿಟ್ಟು ಬ್ರಹ್ಮ ಅಂತ ಹೇಳ್ತಾರೆ, ವಾಯು ಗಿರೀಶ ಶೇಷಗರುಡ ಅಂತ ಬೇರೆ ಮಾಡ್ತಾರೆ. ಇದು ಯಾಕೆ ಮಾಡಿದ್ರು ಅನ್ನೋ ಪ್ರಶ್ನೆ ಬಂದಾಗ ಆಚಾರ್ಯ ಗೋವಿಂದಾಚಾರ್ಯರು ಒಳ್ಳೆ ನಿರ್ಣಯ ಕೊಡ್ತಾರೆ. ಮೇಲ್ನೋಟಕ್ಕೆ ನಿಮಗೆ ಛಂದೋಭಂಗವಾಗುತ್ತೆ ಎಂಬ ಕಾರಣಕ್ಕೋಸ್ಕರ ಹೀಗೆ ಮಾಡಿದ್ರು ಹೇಳ್ಬೋದು, ಆದ್ರೆ ಅದು ಹಾಗಲ್ಲ. ಅಲ್ಲಿ ಒಂದು ಕಾರಣ ಉಂಟು. ಇದು ಇರುವಂತದ್ದು ಮುಖ್ಯವಾಗಿ ನಾವು ಬೆಳಗ್ಗೆ ಎದ್ದ ನಂತರದಲ್ಲಿ ಇದನ್ನು ಹೇಳಬೇಕು, ಈ ಸ್ತೋತ್ರವನ್ನ. ಅದರ ಮೂಲಕವಾಗಿ ನಮ್ಮ ಇಡೀ ದಿನ ಮಂಗಳವಾಗಿರಬೇಕು. ಆ ಕಾರಣಕ್ಕೋಸ್ಕರ ಈ ಗ್ರಂಥ ಇರುವಂತದ್ದು. ಅದರಿಂದಾಗಿ ಅಂದರೆ ನಮ್ಮ ಜೀವನಕ್ಕೆ, ಅಂದರೆ ಈ ಲೋಕದಲ್ಲಿ ನಮಗೆ ಒಳ್ಳೆಯದಾಗಬೇಕೆಂಬ ಕಾರಣಕ್ಕೋಸ್ಕರ ಈ ಸ್ತೋತ್ರ ಇರುವಂತದ್ದು. ಅದರಿಂದಾಗಿ ಇದಕ್ಕೆ ಸರಿಯಾಗಿ ಅಲ್ಲಿ ಮಾಡಿದ್ದಾರೆ ಎಂಬುದಾಗಿ. ಅದು ಹೇಗೆಂದರೆ, ಬ್ರಹ್ಮದೇವರಿಗಾಗಬೇಕಾದರೆ ಈ ಪಿಂಡಾಂಡದಲ್ಲಿ, ಅಂದ್ರೆ ಈ ಬ್ರಹ್ಮಾಂಡದಲ್ಲಿ ಅವರಿಗೆ ಅವತಾರ ಎಂಬುದು ಇಲ್ಲ. ಅವರಿಗೆ ಅವತಾರ ಎಂಬ ಕಾರಣಕ್ಕೋಸ್ಕರ ಅವರನ್ನು ಪ್ರತ್ಯೇಕ ಮಾಡಿ ವಾಯು ಗಿರೀಶ ಶೇಷಗರುಡ, ವಾಯುದೇವರಿಗೆ, ರುದ್ರದೇವರಿಗೆ, ಹಾಗೆಯೇ ಶೇಷದೇವರಿಗೆ ಮತ್ತು ಗರುಡದೇವರಿಗೆ ಇವರಿಗೆಲ್ಲರೂ ಕೂಡ ಅವತಾರ ಉಂಟು ಅಂತ ಸೂಚನೆ ಮಾಡೋಕ್ಕೋಸ್ಕರ ಒಂದು ರೀತಿಯಲ್ಲಿ ಅವರು ಪ್ರತ್ಯೇಕ ಮಾಡಿದ್ರು ಅಂತ ಹೇಳ್ತಾರೆ. ವಾಯುದೇವರನ್ನ ಇಲ್ಲಿ ಸೇರಿಸಿದ್ರು ಅಂತ ಹೇಳ್ತಾರೆ. ಅಂದರೆ ಆ ಆಚಾರ್ಯ, ಆ ಗೋವಿಂದಾಚಾರ್ಯರು ಕೊಡುವಂತ ನಿರ್ಣಯ ತುಂಬಾ ಚೆನ್ನಾಗಿರುವಂತದ್ದು. ಮೇಲ್ನೋಟಕ್ಕೆ ನಮಗೆ ಏನೋ ಅಲ್ಲಿ ಸಮಸ್ಯೆ ಉಂಟು ಕಾಣಬಹುದು, ಆದರೆ ಅದು ಸಮಸ್ಯೆ ಅಲ್ಲ. ಅಲ್ಲೂ ಒಂದು ವಿಚಿತ್ರವನ್ನು ವಿಶೇಷವಾದಂತಹ ಅಂಶವನ್ನು ತಿಳಿಸೋಕ್ಕೋಸ್ಕರನೇ ಈ ರೀತಿ ಮಾಡಿದ ಎಂಬುದನ್ನು ಅಪೂರ್ವವಾದಂತಹ ಅರ್ಥವನ್ನು ಕೊಡುವಂತಹ ಸಾಮರ್ಥ್ಯವುಳ್ಳವರು ಅದು ಗೋವಿಂದಾಚಾರ್ಯರು. ಹೀಗೆ ಅವರ ಆ ಕೆಲವೊಂದು ಆ ಪದ್ಯಗಳಿರಬಹುದು, ಆ ಪದ್ಯಗಳು ಹಾಗೆ ಮಾಡ್ತಾರೆ, ತುಂಬಾ ಅಪೂರ್ವವಂತಹ ವಿಚಾರವನ್ನ ತಿಳಿಸುವವರು. ಹೀಗೆ ಅವರ ಮತ್ತೊಂದು ವಿಚಾರ ಹೇಳಬೇಕಾದ್ರೆ, ಇನ್ನೊಮ್ಮೆ ನಾನು ಹೋಗುವ ಸಮಯದಲ್ಲಿ ಗುರುಗಳ ಜೊತೆಗೆ ಹೋಗಿದ್ದೆ ನಾನು. ಅಲ್ಲಿ ಒಂದು ಸೂಕ್ತದಲ್ಲಿ ಬರುವಂತಹ ಒಂದು ಸಮಸ್ಯೆ, ಅಂದ್ರೆ ಶಬ್ದಗಳು ಬೇಕೋ ಬೇಡ ಒಂದು ಸಮಸ್ಯೆಯಲ್ಲಿ ವೇದದಲ್ಲಿ ಬರುವಂತಹ ವಿಚಾರವು ನೇರ ಅವರು ಇದಮಿತ್ತಂತ ಹೇಳುವವರು. ವೇದದಲ್ಲೂ ಕೂಡ ಇದು ಹೀಗೆ ಹೇಳಲಿಕ್ಕೆ ಬಲ್ಲವರು ಅದು ಗೋವಿಂದಾಚಾರ್ಯರು. ಅವರು ಹೇಳ್ತಾರೆ, ಈ ಶಬ್ದ ಬೇಡ, ಶ್ರೀಸೂಕ್ತದಲ್ಲಿ ಬರುವಂತಹ ಪರಿಶಿಷ್ಟದಲ್ಲಿ ಬರುವಂತಹ ಒಂದು ವಿಚಾರ ಅಲ್ಲಿ ಶಬ್ದಗಳು ಎರಡು, ಅದು ಹೀಗೆ ಆಗಬೇಕು, ಅದನ್ನು ಅಹಂ ಅಂತ ಒಂದು ಶಬ್ದದಲ್ಲಿ ಬರ್ತದೆ, ಅದು ಬರಬಾರದು ಇದಮಿತ್ತಂ, ಅದು ಹೀಗೆ ಇಲ್ಲ, ಅಹಂ ಶಬ್ದ ಬೇಡ, ನೇರವಾಗಿ ಹೇಳಲಿಕ್ಕೆ ಅವರು ಅಷ್ಟವರಿಗೆ ದೃಢವಾದಂತಹ ನಿರ್ಧಾರ, ಅಂದ್ರೆ ನಿಶ್ಚಯ ಅವರಿಗೆ ಇದು ಹೀಗೆ ಆಗಬೇಕೆಂಬುದಾಗಿ ಆ ಒಂದು ಗ್ರಂಥ ಬಂದಾಗ ಅದು ಹೀಗೆ ಇರಬೇಕೆಂದು ಹೇಳಿಕೆ ಬಲ್ಲವರು ಅದು ಗೋವಿಂದಾಚಾರ್ಯರು. ಹೀಗೆ ಎಲ್ಲಾ ಶಾಸ್ತ್ರದಲ್ಲಿ ಪುರಾಣ ಇರಬಹುದು, ವೇದಗಳಿರಬಹುದು, ಆಚಾರ್ಯರ ಗ್ರಂಥಗಳಿರಬಹುದು, ಎಲ್ಲದರಲ್ಲೂ ಕೂಡ ಇದು ಹೀಗೆ ಒಂದು ಹೇಳಲಿಕ್ಕೆ ಬಲ್ಲವರು ಅದು ಗೋವಿಂದಾಚಾರ್ಯರು. ಅದರಿಂದಾಗಿ ಪ್ರಾಯ ನಾನು ನೋಡಿದಂತಹ ಕೆಲವು ಪಂಡಿತರಲ್ಲಿ ಇವರು ಶ್ರೇಷ್ಠ ನಾನು ಹೇಳಬಹುದು. ಅಷ್ಟು ಚೆನ್ನಾಗಿ ಇಡೀ ಶಾಸ್ತ್ರವನ್ನ ಬಲ್ಲವರು. ಅವರನ್ನ ಕಳೆದುಕೊಂಡಿದ್ದೇವೆ ಅನ್ನೋ ದೊಡ್ಡ ಒಂದು ನಷ್ಟ ಅಂತ ಹೇಳಬಹುದು. ಆದರೆ ಏನಂದ್ರೆ ಅವರ ಗ್ರಂಥ ಇನ್ನೂ ಹಾಗೆ ಉಂಟು. ಅದರಿಂದಾಗಿ ತುಂಬಾ ನಮಗೆ ಬರುವಂತಹ ಪ್ರಶ್ನೆಗೆ ಕೆಲವು ಉತ್ತರವನ್ನು ಅವರು ಕೊಟ್ಟಿದ್ದಾರೆ. ಅದರಿಂದಾಗಿ ಅಂತಹ ಆ ಗೋವಿಂದಾಚಾರ್ಯರ 90ನೇ ವರ್ಷದ ಈ ಕಾರ್ಯಕ್ರಮವನ್ನ ಅವರು ಇಲ್ಲಿ ಇದ್ದರೆಂಬ ಕಾರಣಕ್ಕೋಸ್ಕರ, ಒಂದು ತಿಂಗಳು ಇದ್ದರೆಂಬ ಕಾರಣಕ್ಕೋಸ್ಕರ ಇದೇ ಕ್ಷೇತ್ರದಲ್ಲಿ ಅವರ ಈ ಒಂದು ಕಾರ್ಯಕ್ರಮ ಮಾಡ್ತಿದ್ದಾರೆ. ಆ ವೀಣಾ ಬನ್ನಂಜೆಯವರಿಗೂ ಕೂಡ ಆ ಗೋವಿಂದಾಚಾರ್ಯರ ಹಾಗೆ ಭಗವಂತನ ವಿಶೇಷ ಅನುಗ್ರಹ ಆಗಲಿ, ಅವರ ಆ ಕಾರ್ಯಕ್ರಮ ಇದೇ ಚೆನ್ನಾಗಿ ಮಾಡುವ ಮೂಲಕವಾಗಿ ಅವರ ಆ ಕೊಡುಗೆ ಎಷ್ಟುಂಟು ಅದನ್ನ ಇಡೀ ಜಗತ್ತಿಗೆ ಪ್ರಸಾರ ಮಾಡಲಿ ಅಂತ ಹೇಳ್ತಾ ಕೃಷ್ಣ ಅರ್ಪಣ.
ಅಪ್ಪನ ಒಡನಾಟ ಕಡಿಮೆ ಎನ್ನುವುದನ್ನು ಹೇಳುತ್ತಲೇ ಗ್ರಂಥ ಮುಖೇನ ಅಪ್ಪನನ್ನು ಒಡನಾಡಿದ್ದನ್ನು ನಾಡಿನಾಡಿಗಳಲ್ಲೆಲ್ಲ ತುಂಬಿಕೊಂಡ ಆಡಿದ ಮಾತುಗಳನ್ನು ಪೂಜ್ಯರ ಆಶೀರ್ವಾದ ಅಂತ ಪರಿಗಣಿಸ್ತಾ, ತಾವು ಈಗ ಹೇಳಿದ ಎಲ್ಲ ಆಶೀರ್ವಾದಗಳು ನಮ್ಮ ಕುಟುಂಬವನ್ನು, ನಮ್ಮ ಅಪ್ಪನ ಮಕ್ಕಳಾಗಿ ಹುಟ್ಟಿದ್ದರ ಸಾರ್ಥಕತೆಯನ್ನು ಹೆಚ್ಚಿಸುವುದಕ್ಕೆ ಅನುಗ್ರಹವಾಗಲಿ ಅಂತ ಬೇಡಿಕೊಳ್ತಾ ವಂದಿಸ್ತಿದ್ದೇನೆ. ಭಕ್ತಿಪೂರ್ವಕವಾಗಿ ಆಶೀರ್ವದಿಸಬೇಕು ಅಂತ ಪ್ರಾರ್ಥನೆ.